ಗದಗ ತಾಲೂಕು ಮುಳಗುಂದ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಗಳಿಗೆ ಸೋಮವಾರ ಪಂಚಾಯಿತಿ ಸಭಾಭವನದಲ್ಲಿ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಕಾಂಗ್ರೆಸ್ನ ಯಲ್ಲವ್ವ ಕವಲೂರು ಹಾಗೂ ಉಪಾಧ್ಯಕ್ಷರಾಗಿ ಬಿಜೆಪಿಯ ಅನಸೂಯ ಸೋಮಗಿರಿ ಅವಿರೋಧವಾಗಿ ಆಯ್ಕೆಯಾದರು. ಸಾಮಾನ್ಯ ಮಹಿಳೆಗೆ ಮೀಸಲಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಯಲ್ಲವ್ವ ಕವಲೂರು ಹಾಗೂ ಅನುಸೂಚಿತ ಮಹಿಳೆಗೆ ಮೀಸಲಿದ್ದ ಉಪಾಧ್ಯಕ್ಷ ಸ್ಥಾನಕ್ಕೆ ಅನಸೂಯ ಸೋಮಗಿರಿ ಮಾತ್ರ ನಾಮಪತ್ರ ಸಲ್ಲಿಸಿದ್ದರು. ನಂತರ ನಡೆದ ಸರ್ವ ಸದಸ್ಯರ ಸಭೆಯಲ್ಲಿ ಚುನಾವಣಾ ಅಧಿಕಾರಿ ಗದಗ ತಹಶೀಲ್ದಾರ್ ಶ್ರೀನಿವಾಸ ಮೂರ್ತಿ ಕುಲಕರ್ಣಿ ಅವಿರೋಧ ಆಯ್ಕೆ ಘೋಷಿಸಿದರು. ನೂತನ ಅಧ್ಯಕ್ಷ, ಉಪಾಧ್ಯಕ್ಷರಿಗೆ ಸನ್ಮಾನಿಸಿ ಅಭಿನಂದಿಸಲಾಯಿತು. ಈ ವೇಳೆ ಮುಳಗುಂದ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಬಿವಿ ಸುಂಕಾಪುರ್ ಮಾತನಾಡಿದರು.
ಅಧ್ಯಕ್ಷ ಉಪಾಧ್ಯಕ್ಷರ ಮುಳಗುಂದ ಪಟ್ಟಣ ಪಂಚಾಯತಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಜರುಗಿತು. ಅದೇ ಪ್ರಕಾರ ಕಾಂಗ್ರೆಸ್ ಅಭ್ಯರ್ಥಿ ಆದಂತ ಕೌಲೂರು ಮೇಡಮ್ ಅವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ನಮ್ಮ ಸೋದರಿ ಆದಂತ ಸೋಮಗೇರಿ ಅವರು ಉಪಾಧ್ಯಕ್ಷರಾಗ್ಯಾರ. ಅಭಿವೃದ್ಧಿಗೆ ಪಕ್ಷಾತೀತವಾಗಿ ಎಲ್ಲರೂ ಕೂಡಿ ಕೈ ಜೋಡಿಸ್ತಾರ. ಮುಳುಗುಂದಾಗ ಸೌಹಾರ್ದತ ಇಲೆಕ್ಷನ್ ನಡೆದೈತೆ ಮುಳುಗುಂದ್ ಪಟ್ಟಣ ಪಂಚಾಯತಿ ಅಂತ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಯಾಕ ಇಲ್ಲಿ ಪಕ್ಷ ಭೇದ ಎಲ್ಲಾ ಮರೆತು ಎಲ್ಲಾರು ಎಷ್ಟು ಚಂದ ಬಂದು ನಾವ್ ಇಲ್ಲಿ ಇದು ಮಾಡಕ್ ಕುಂತೀವಿ, ಚುನಾವಣೆ ಮಾಡಿದ್ವಿ ಅಂದ್ರ ಅದು ಒಂದು ಬದ್ಲಿದವ್ರಿಗೆ ಒಂದು ಇದು ಆಗ್ಬೇಕು. ಯಾರು ಎಲ್ಲಿ ಈ ರೀತಿ ಆಗಂಗಿಲ್ಲ. ನಾವು ನಮ್ಮ ಮುಳುಗುಂದ ಅಭಿವೃದ್ಧಿಗೆ ಇಷ್ಟರು ಕೈ ಜೋಡಿಸ್ತೀವಿ, ಅಭಿವೃದ್ಧಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನೂತನವಾಗಿ ಅಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸಿ ನನ್ನ ಮಾತು ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ರಾಜ್ಯದಲ್ಲಿಯೇ ಒಂದು ಪ್ರಶಸ್ತಿ ಪಡೆದಂತ ಸ್ಥಳೀಯ ಸಂಸ್ಥೆ ಮುಳಗುಂದ ಪಟ್ಟಣ ಪಂಚಾಯತಿ. ಅದರ ಎರಡನೇ ಅವಧಿಯ ಬಾಕಿ ಅವಧಿಯ ಚುನಾವಣೆ ಇಂದು ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಿಂದ ಜರುಗಿತು.
ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯರಾದ KL Karigowd, Vijay Nilgund, NR Deshpande, Mahantesh Nilgund, Imam Sab Sheikh, SC Badni, Dyamanna Nilgund, Mahadevappa Gadad, Honnappa Halli, Basavaraj Harogeri, Yallappa Chauhan, Champavathi Guled, Uma Matti, Neelavva Asundi, Paravva Allannavar, Lakshmavva Kundgol, Khurshid Kallannavar, Mulugund block Congress ಸಮಿತಿ ಅಧ್ಯಕ್ಷ ಬಿವಿ ಸುಂಕಾಪುರ್, ಮುಖಂಡರಾದ MD Battur, Ashok Hunasimarad, PA Vantkar, Mansoor Hanagi, Basavaraj Batakani, Munna Dhalayat, Mallappa Kundgol ಮೊದಲಾದವರು ಉಪಸ್ಥಿತರಿದ್ದರು.
ಮೊದಲಿಗೆ ನಮ್ಮ ಮೊದಲ ಬಾರಿಗೆ ಉಪಾಧ್ಯಕ್ಷರಾಗಿ ನಮ್ಮ ಬಿಜೆಪಿ ಅನಸೂಯ ಸೋಮಗಿರಿಯವರು ಹಾಗೂ ಅಧ್ಯಕ್ಷರಾಗಿ ಯಲ್ಲವ್ವ ಕೋಲೂರು ಆಯ್ಕೆಯಾಗಿದ್ದಾರೆ. ಇವರಿಗೆ ನಾವು ಕೇಳ್ಕೊಳ್ಳೋದಷ್ಟೇ, ನಮ್ಮ ಮುಳಗುಂದ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ಕೊಟ್ಟು ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯವನ್ನು ಕೊಡಬೇಕು. ಅವರಿಗೆ ನಾವು ಎಲ್ಲ ಪಟ್ಟಣ ಪಂಚಾಯತಿಯ ಸದಸ್ಯರು ಅವರ ಬೆನ್ನೆಲುಬಾಗಿ ನಿಲ್ಲುತ್ತೇವೆ.